ಯಾಕೆ ಕೊಡಬಾರ್ದು? ಲೋಕಲ್ ಅವ್ರಿಗೆ ಏನಾದ್ರು ಮಾಹಿತಿ ಕೊಡಬಾರ್ದು ಅನ್ನೋದು ಇದೆಯಾ?
ಅಲ್ಲ, ಕೊಡ್ತೀವಿ. ನೀವು ಒಂದು RTL ಅರ್ಜಿ ಹಾಕಿ.
ಮೇಡಮ್ ಅವರೇ, ನಮ್ಮನ್ನ ಕಮಿಟಿ ಮಾಡ್ಕೊಳ್ಳಿ ಮೇಡಮ್
ಹೇಳ್ತೀನಿ, ನೀವು ಆಫೀಸರ್ ಇದ್ದೀರಾ, RTL ಅರ್ಜಿ ಹಾಕ್ಬಿಟ್ಟು ಕೇಳೋ ಅಂತ ಪ್ರಶ್ನೆ ಇಲ್ಲ. ಇಲ್ಲಿರೋ ಜನಕ್ಕೆ 10 ವರ್ಷದ ಹಿಂದೆ ತಗೊಂಬಂದ್ ಪ್ಲಾಂಟ್ ಹಾಕ್ಬಿಟ್ಟು ನಮ್ಮನ್ ಸಾಯಿಸ್ಬಿಟ್ಟು ನಮ್ಮನ್ನ ಹಾಕಿ ಅಂತ ಕೇಳೋದಲ್ಲ. ನೀವು ಆಸ್ ಎ ನೀವು ಇಲ್ಲಿ ಲೋಕಲ್ ಅಲ್ಲಿ ಒಂದು ಪಂಚಾಯತಿ ಇದೆ, ಅಲ್ಲಿಗೆ ಒಬ್ಬ ಅಲ್ಲಿನ ಮೆಂಬರ್ಸ್ ಇದ್ದಾರೆ, ಪುರಸಭೆ ಇದೆ, ನಗರಸಭೆ ಇದೆ, ಅವ್ರಿಗೆ ನೀವ್ ಯಾವತ್ತಾರ ಕಾಂಟ್ಯಾಕ್ಟ್ ಮಾಡಿದ್ದೀರಾ?
ಆಯ್ತು, ಈಗ ನೀವು ಹೇಳಿದಿರಲ್ವಾ, ನಾವು ಹೈಯರ್ ಆಫೀಸರ್ ಗಮನಕ್ಕೆ ತರ್ತೀವಿ.
ಯಾವತ್ ಮಾಡ್ತೀರಾ ಇದನ್ನ? ಯಾವಾಗ ಮಾಡ್ತೀರಾ? ಎಷ್ಟ್ ದಿನ ತಗೊಳ್ತೀರಾ?
ನಾವು ಅವ್ರನ್ನ ಅವ್ರ ಹತ್ರ ಇದನ್ನ ಮಾಡ್ತೀವಿ, ಡಿಸ್ಕಸ್ ಕಮಿಷನರ್ ತಗೊಂಡ್ಬರ್ತೀವಿ.
ಸರ್, ಯಾವತ್ ಮಾಡ್ತೀರಾ? ಹೌದಮ್ಮ, ಹೌದಮ್ಮ, ಯಾವತ್ ತಗೊಳ್ತೀರಾ?
ಮೀಟಿಂಗ್ ಕರೀತೀರಾ ಅಂತ
ಯಾವಾಗ? ಇಮಿಡಿಯೇಟ್ ಯಾವಾಗ? ನೆಕ್ಸ್ಟ್ ಯಾವತ್? ಬುಧವಾರ ಬರ್ಬೇಕಾ, ಗುರುವಾರ ಬರ್ಬೇಕಾ?
ಮಾತಾಡ್ತೀವಿ, ಮಾತಾಡಿದ್ಮೇಲೆ ನಾವೇ ನಿಮಗೆ ಅಪ್ಡೇಟ್ ಮಾಡ್ತೀವಿ.
ಅಲ್ಲಿವರೆಗೂ ಕಸ ತರಲ್ವಾ? ನಿಲ್ಲಿಸಿರ್ತೀರಾ ಗಾಡಿನ? ಮತ್ತೆ
ಸಾರ್ವಜನಿಕರಿಗೆ
ಇಲ್ಲಿ ಈ ಘಟಕ ಓಪನ್ ಆಗೋಕ್ಕಿಂತ ಮುಂಚಿತವಾಗಿ
ಆಚೆ ಹೋಗೋಣ, ಅಲ್ಲಿ ಬಿಡ್ತಾ
ಹೋಗೋಣ, ದಯವಿಟ್ಟು ವಿಸಿಟ್ ಮಾಡೋಣ.
ಹೌದಾ?
ಈಗ
ಅಲ್ಲ, ಇವಾಗ ಹೋಗೋಣ ಮೇಡಮ್ ಅವರೇ, ಎಲ್ಲರ ಮುಂದೆ ಹೋಗೋಣ, ಮೀಡಿಯಾ ಮುಂದೆನೆ. ಅಲ್ಲಿ ನಿಚೆ ನೀರು ನಿಮ್ಗೆ ಇವಾಗ ಹೋಗ್ತಾ ಇದೆ, ನಮ್ಮ ಹುಡುಗರು ಅಲ್ಲೇ ಇದ್ದಾರೆ, ಬೇಕಾದ್ರೆ ಕೊಡ್ತೀವಿ.
ನೀವು ನಿಮ್ದೇನಿದೆ ಕೊಡಿ, ಒಬ್ರು ಯಾರಾದ್ರೂ ಬನ್ನಿ, ನಾನು ಇನ್ಸ್ಪೆಕ್ಟ್ ಮಾಡ್ತೀನಿಲ್ಲ, ನನಗೆ ತೋರಿಸಿ. ನಿಮ್ದೇನಿದೆ ನಾನು ಚೀಫ್ ಕಮಿಷನರ್ ಗಮನಕ್ಕೆ ತಗೊಂಡ್ ಬರ್ತೀವಿ. ಯಾವ್ದನ್ನ ನಾವು ಅರ್ಜೆಂಟ್ ಆಗಿ ಸಾಲ್ವ್ ಮಾಡೋದಿದೆ ಅದನ್ನೆಲ್ಲ ಈ ನಾಳೆಯಿಂದಾನೇ ಫಾಗಿಂಗು ಮತ್ತೆ ಇದೇನಿದೆ ಅದನ್ನೆಲ್ಲ ರೆಡಿ
ಇಷ್ಟೊತ್ತು ಫಾಗಿಂಗ್ ಇರಲಿಲ್ಲ ಮೇಡಮ್, ನಾವು ಬಂದಾಗೆಲ್ಲ ಇರಲಿಲ್ಲ, ಈಗ ಶುರುವಾಗಿದೆ.
ಈಗ ಬರ್ತಾ ಇದೆ ಸ್ಮೆಲ್. ಎಲ್ಲಾ ಜನಗಳಿಗೂ ಗೊತ್ತಿರ್ಲಿ, ಕಣ್ಣು ಮುಚ್ಚೆ ವ್ಯಾಪಾರ ಬೇಡ. ಇಷ್ಟೊತ್ತು ಈ ಸ್ಮೆಲ್ ಇರ್ಲಿಲ್ಲ, ದುರ್ನಾದ ಹೊಡಿತಾ ಇತ್ತು. ಈಗ ಫಾಗ್ ಹಾಕ್ಬಿಟ್ಟು ಈ ಸ್ಮೆಲ್ ಬರ್ತಾ ಇದೆ ನೋಡಿ ಅಂತಂದ್ರೆ ಏನ್ ಅರ್ಥ ಇದೆ?
ಜನಗಳ ಕಷ್ಟ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಆರೋಗ್ಯದ ಬಗ್ಗೆ ಸ್ವಲ್ಪ ಇದು ಮಾಡಿ ನೀವು.
ಅಲ್ಲ ಮೇಡಮ್ ಅವರೇ, ಮಕ್ಕಳ ಜೊತೆ ಅಲ್ಲ ಮೇಡಮ್ ಅವರೇ, ನೀವೇ ನಮ್ ಜಾಗದಲ್ಲಿ ನಿಂತ್ಕೊಂಡು ನೀವು ಯೋಚನೆ ಮಾಡಿ. ನಾವು ಇದೇ ಫೇಸ್ ಮಾಡ್ತಾ ಇದ್ರೆ, ನಾವು ಫೇಸ್ ಮಾಡ್ತಾ ಇರೋ, ನೀವು ಫೇಸ್ ಮಾಡಿದ್ರೆ ನಿಮ್ಗೂ ಅರ್ಥ ಆಗುತ್ತೆ. ನಾವೇನ್ ಬೇಕು ಅಂತ ಏನಾದ್ರು ನಮ್ಗೇನಾದ್ರು ಇದಿದ್ಯಾ?
ನೋಡಿ, ಇವತ್ತು BBMP limits ಅಲ್ಲಾಗ್ಲಿ, ಬೆಂಗಳೂರು 5ನೇ ಹಂತ ಬೆಂಗಳೂರಿನ
ಅದು ತೀರ್ಮಾನ ಆಗ್ಬೇಕು.
ಅವ್ರನ್ನೇ ಕರೀರಿ, ಯಾಕ್ ಸುಮ್ನೆ?
ಇವಾಗ ಅವ್ರನ್ನೇ ಕರೀರಿ, ಅವರೇ ಬಂದ್ಬಿಡ್ಲಿ, ನಾವ್ ಇಲ್ಲೇ
ಅವರೇ ಬಂದ್ಬಿಡ್ಲಿ, ನಾವ್ ಇಲ್ಲೇ ಇರ್ತೀವಿ, ಏನಿದೆ ತೊಂದ್ರೆ?
ಇಲ್ಲ,
ಮೇಡಮ್ ಅವರೇ, ಇವಾಗ ಏನ್ ಗೊತ್ತಾ?
ಮೇಡಮ್, ನಾನು ಹೇಳೋದು ಹಂಗಲ್ಲಮ್ಮ.
ಕಣ್ಣು ಮೇಡಮ್ ಅವ್ರೆ, ಅವ್ರನ್ನೇ ಕರೀರಿ ಮೇಡಮ್ ಅವರೇ, ನಾವು ಸಾಯಂಕಾಲ ಗಂಟೆ ಇಲ್ಲೇ ಇರ್ತೀರಿ.
ಕರೀರಿ, ನಾವು ಬೇಕಾದ್ರೆ ಪರವಾಗಿಲ್ಲ. ಇರ್ತೀವಿ.
ಸರ್, ಇವಾಗ ಬರಕ್ ಹೇಳಿ ಸ್ವಾಮಿ, ನಾವೇನು ಮಾಡೋದಿಲ್ಲ, ನಾವ್ ಇಲ್ಲೇ ಕುತ್ಕೊಂಡಿರ್ತೀರಿ ಸ್ವಾಮಿ.
ವಿಷಯ ಹೇಳಿದ್ರಲ್ಲ, ಈ ಘಟಕ ಓಪನ್ ಆಗೋಕ್ಕಿಂತ ಮುಂಚಿತವಾಗಿ 150 TDS ಇತ್ತು. ಈಗ ನೀರ್ ತರಿಸ್ತೀವಿ ನೋಡಿ, 1500 TDS, 15,000ದಿಂದ 20,000 ಜನಸಂಖ್ಯೆ ಇರ್ತಕ್ಕಂಥ ಈ ಜನ ನೀವು ಲೇಟ್ ಮಾಡಿದಷ್ಟು ಸಾಯ್ಬೇಕಾ? 1500 TDS ನೀರು ಕುಡ್ಕೊಂಡು
ನೀರು ವ್ಯಾಪ್ತಿಗೆ ಬರುತ್ತೆ, ಅದು ದೊಡ್ಡ ಸರ್ಕಾರದ ಮಟ್ಟದಲ್ಲಿ ಡಿಸಿಷನ್ ಆಗ್ಬೇಕು.
ಹೇಳಿ ಹೇಳಿ.
ಅಲ್ಲಮ್ಮ,
ಮತ್ತೆ ಇದು ಹಾಕ್ಬೇಕಲ್ಲ,
ಓಪನ್ ಮಾಡ್ಬೇಕಾದ್ರೆ
ಮೇಡಮ್ ಅವರೇ, ನೀವು ಕಸ ಹಾಕ್ಬೇಕಾದ್ರೆ ನಿಮ್ಗೆ ಅದೆಲ್ಲ ಗೊತ್ತಿದ್ದಿಲ್ವಾ ಮೇಡಮ್ ಅವರೇ?
ಘಟಕ ಓಪನ್ ಮಾಡೋದು ಮುಂಚೆ ಗೊತ್ತಿರಲಿಲ್ಲ ಈ ಸಮಸ್ಯೆ ಆಗುತ್ತೆ ಇಲ್ಲಿ ಅಂತ.
ಅವ್ರನ್ನೇ ಕರೀರಿ ಮೇಡಮ್. ಮೇಡಮ್ ಅವರೇ, ನಾವು ದಯವಿಟ್ಟು ಕೇಳ್ಕೊಂತೀನಿ, ಅರ್ಥ ಮಾಡ್ಕೊಳ್ಳಿ.
ಈಗ 15-20 ಸಾವಿರ ಜನಸಂಖ್ಯೆ ಊರಿನ ಮೇಲೆ ಚೆಲ್ಲಾಟ ಆಡ್ತಾ ಇದ್ದೀರಾ ನೀವು?
ಸಾಲ್ವ್ ಮಾಡ್ಲಿ. ನಮ್ಗೆ ಯಾಕೆ ನೀವೇ ಏನಿದೆ ಮೇಡಮ್ ಅವರೇ? ಪ್ರಪೋಸಲ್ ಬೇಡ ಮೇಡಮ್ ಅವರೇ, ನನ್ಗೆ ಬೇಕಾಗಿರೋದು ಮೇಡಮ್ ಅವರೇ, ನಾನು ಒಂದ್ ನಿಮಿಷ ನಾನು ಹೇಳ್ತೀನಿ, ಕಮಿಷನರ್ ಅವ್ರು ಬರಕ್ ಹೇಳಿ. ನಾನು ಬೇಕಾದ್ರೆ MLA ಸಾಹೇಬ್ನ ಕರ್ತೀನಿ, ಇವತ್ತೇ ಇಲ್ಲಿಗೆ ಬರಕ್ ಹೇಳಿ.
ಬೇರೆ ಮೀಟಿಂಗ್ ಹೋಗಿದ್ದಾರೆ.
ಮೇಡಮ್ ಅವರೇ, ಸಂಜೆ ಗಂಟೆ ನಾವು ಬೇಕಂದ್ರೆ ವೆಯ್ಟ್ ಮಾಡ್ತೀವಿ, ನಮ್ಗೇನ್ ತೊಂದರೆ ಇಲ್ಲ ಮೇಡಮ್ ಅವರೇ. ನಾವು ಇಲ್ಲೇ ಬೇಕು ಅಂದ್ರೆ ಕುತ್ಕೊಂಡಿರ್ತೀವಿ, ಯಾರಿಗೂ ತೊಂದರೆ ಆಗ್ದಿರ ನಾವು ಇಲ್ಲೇ ಕುತ್ಕೊಂಡಿರ್ತೀವಿ.
ನೆಕ್ಸ್ಟ್ ಟೈಮ್ ನೀವು ಹೇಳಿರೋ ಇದನ್ನ ಮಾಡ್ಲಿಲ್ಲ ಅಂತಂದ್ರೆ ಆಮೇಲೆ ಅದೇನಾಗುತ್ತೆ ಮುಂದೆ ನೋಡೋಣ. ಈಗ ಕೊಡಿ ನಿಮ್ದು ಏನಿದೆ.
ಮೇಡಮ್ ಅವರೇ, ಇವಾಗ ನೀವು ಆನ್ಸರ್ ನಾವೆಲ್ಲ ಅವ್ರನ್ನೇ ಕೇಳಬೇಕು, ದೊಡ್ಡವ್ರು ಕೇಳಬೇಕು ಅಂತ ಹೇಳ್ತೀರಾ. ಅದನ್ನೆಲ್ಲ ಯಾಕೆ ಸುಮ್ನೆ ಅವ್ರನ್ನೇ ಕರ್ಕೊಂಡ್ ಬಂದ್ಬಿಡಿ, ಕರ್ಸ್ಬಿಡಿ ಅಂತ ನಾವ್ ಹೇಳ್ತೀರಿ.
ಒಂದು ಮೆಮೊರಂಡಮ್ ಕೊಟ್ಟು ಡೇಟ್ ಒಂದು ಟೈಮ್ ಕೊಡಿ ಅವ್ರಿಗೆ. ಅವ್ರು ಏನೇನು ಆಕ್ಷನ್ ಮಾಡ್ಬೋದು ಅಂತ ಹೇಳಿ ಅವರು ಶಿಸ್ತಲ್ಲಿ ಮಾಡ್ತಾರೆ.
ಅವ್ರದ್ದು ಮಾಡೋದಿಲ್ಲ ಸರ್, ಮತ್ತೆ ನಾವು
ಸಾಹೇಬ್ರು ಹೇಳ್ತಾ ಇದ್ದಾರೆ ಇವಾಗ ಅವರು ಸೋಮವಾರ ಡೇಟ್
ಇಯರ್ಲಿ ಒಂದ್ಸಲ.
ಎಷ್ಟು ಒಂದು 7-8 ವರ್ಷದಿಂದ ಅವರೇ ಇರ್ತಾರೆ ಕಾಂಟ್ರಾಕ್ಟ್. ಅಲ್ಲಿಂದ
ರೂಲ್ಸ್ ಪ್ರಕಾರ ಟೆಂಡರ್ ಕರೀತಾರೆ, ಯಾರು ಎಲಿಜಿಬಲ್.
ಸಮಸ್ಯೆ ಅಲ್ಲೂ ಬರ್ತಾ ಇದೆ ಮೇಡಮ್ ಅವರೇ. ನಮ್ಗೆ ಫಾಗಿಂಗ್ ಸ್ಪ್ರೇಯಿಂಗ್ ಮಾಡ್ತಾ ಇಲ್ಲ ಅನ್ನೋದು ಕಾಂಟ್ರಾಕ್ಟ್ ಸಮಸ್ಯೆ ಅದು.
ಈಗ ಸೊಳ್ಳೆ ವಿಷ ಅಥವಾ ಸ್ಪ್ರೇಯಿಂಗ್ ಏನಿದೆ ಅದನ್ನ
ಇಲ್ಲಿ ಫಾಗ್ ಮಾಡೋನ್ ಯಾರಂತ ಯಾರಿಗ್ ಗೊತ್ತು? ನಮ್ಗೆ
ಒಂದ್ ಕಮಿಟಿ ಮಾಡಿ ಅಂದ್ರೆ ಒಂದ್ ಕಮಿಟಿ ಮಾಡಿ ಮಾಡೋದು ನೀವು ready ಇಲ್ಲ?
ಫಾರ್ ಎಕ್ಸಾಂಪಲ್ ನೋಡಿ ನೋಡಿ ಮೇಡಮ್, ನಾನು ಇಲ್ಲಾದ ಗೋವಿಂದಪ್ಪ ಲೇಔಟ್ ಅಂತಿದೆ, ಸೊಳ್ಳೆ ಜಾಸ್ತಿ ಬರ್ತಾ ಇದೆ.
ಒಬ್ಬರು ಮಾತಾಡಿ, ಒಬ್ಬರು ಮಾತಾಡಿ.
ಇವಾಗ ರಾಜೇಶ್ ಅವ್ರು ಯಾರಿಗೆ ಹೇಳ್ಬೇಕು ನಾವು? ನಾನು ಹೇಳ್ತಾ ಇರೋದಲ್ಲ ಮೇಡಮ್, ನಾನು ಕೇಳಿ ನಾವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಿ. ಯಾರಿಗೆ ಹೇಳ್ಬೇಕು?
ಈಗ ನೀವು ಏನು ನಿಮ್ಮ ಅಲ್ಲಿ ಎಲ್ಲ ಈಗ ಬಂದಿದ್ದೀರಲ್ಲ, ನೀವೇ ಒಂದು ಲೀಡರ್ಸ್ ಮಾಡ್ಕೊಂಡು ನಮ್ಮ ಇಂಜಿನಿಯರ್ಸ್ ಜೊತೆ ಕೋಆರ್ಡಿನೇಷನ್ ಮಾಡ್ಕೊಳ್ಳಿ. ಈಗ ಚಿಕ್ಕಮಂಗ್ಲಕ್ಕೆ ಸ್ಪ್ರೇಯಿಂಗ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ದೊಡ್ಡ ನಾಗಮಂಗ್ಲಕ್ಕೆ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮಾಡಿಸ್ಕೊಡ್ತೀವಿ, ಅದನ್ನ ಏನಿದೆ ವ್ಯವಸ್ಥೆ
ಮೇಡಮ್ ಅವರೇ, ನೀವು ಒಂದ್ ಇವತ್ತು 2 ದಿವಸ ಹೋಗ್ತೀರಾ, ಆವತ್ತಿನ ಮಾತ್ರ ಮಾಡ್ತಾರೆ. ಆಮೇಲೆ ನೀವು ಮೇಡಮ್ ಅವರೇ, ಇವಾಗ ನಮ್ಮಲ್ಲಿ ಒಂದು ಕಮಿಟಿ ಮಾಡ್ಕೊಂಡ್ರೆ ಏನಾಗುತ್ತೆ ನಿಮ್ಮಲ್ಲಿ ಸಮಸ್ಯೆ?
ಪೇಮೆಂಟ್ ಅನ್ನ ಮಾಡಲ್ಲ ನೀವು. ಆ ತರ ಏನಾದ್ರು
ಮೇಡಮ್ ಅವ್ರೆ, ಇವಾಗ ನಾನೊಂದೇ ಒಂದು ಉದ್ದೇಶ ಕೇಳೋದು, ಕಮಿಟಿ ಮಾಡೋದಕ್ಕೆ ಏನ್ ತೊಂದ್ರೆ ನಿಮ್ಗೆ?
ಇಲ್ಲಿ ಲೋಕಲ್
ಲೋಕಲ್ ಅಲ್ಲಿ ನಾಲ್ಕು
ಸೇರಿಸ್ಕೊಂಡು
ವಿಲೇಜ್ ಅವ್ರನ್ನ ಸೇರ್ಸ್ಕೊಂಡು ನೀವು ಒಂದು ಕಮಿಟಿ ಮಾಡ್ಕೊಳೋದಕ್ಕೆ ಏನ್ ತೊಂದ್ರೆ?
ಏನ್ ನಡೀತಾ ಇದೆ ಅಂತ ನಾವೇನ್ ಯಾವ ತರ ತಿಳ್ಕೊಳ್ಳೋದು ಹೇಳಿ?
ನಾನು ಚೀಫ್ ಕಮಿಷನರ್ ಗಮನಕ್ಕೆ ತಗೊಂಡ್ ಬರ್ತೀನಿ. ಅವ್ರ ಗಮನಕ್ಕೆ ತಗೊಂಡ್ ಅವ್ರು ಏನ್ ಡೈರೆಕ್ಷನ್ ಕೊಡ್ತಾರೆ ಅದನ್ನ ನೆಕ್ಸ್ಟ್ ಬೇಡಿಕೆ ಏನಿದೆ ಕೊಡಿ, ನಾವು ಅದನ್ನ ಯಾವ್ದನ್ನ ಪರಿಶೀಲನೆ
ಮೇಡಮ್ ಅವರೇ, ಅದೊಂದು
ಕುಡಿಯೋ ನೀರು ಸಮಸ್ಯೆ ಜಾಸ್ತಿ ಆಗ್ಬಿಟ್ಟಿದೆ.
ಆ ಕುಂಟೆಲ್ ನೀರು ಇರ್ಬೇಕಾದ್ರೆ ಹಸುಗಳೆಲ್ಲ ಕುಡಿದಿದ್ದು ಚೆನ್ನಾಗಿದ್ದು. ಈ ಫ್ಯಾಕ್ಟ್ರಿ ಆದ್ಮೇಲೆ 3-4 ಹಸುಗಳು ಸತ್ತವೆ.
ಸುಮಾರು ಒಂದು 3-4
ಅಲ್ಲೇ ಸತ್ತವೆ. ನಾವು ಸ್ಟ್ರೈಕ್ ಮಾಡಿದ್ದೀವಿ, ಗಲಾಟೆ ಮಾಡಿದ್ದೀವಿ.
ಎಲ್ಲ ಜಾನುವಾರುಗಳೆಲ್ಲ
ರಸ್ತೆಗಳು ಏನು ಹಳ್ಳಿ ರಸ್ತೆಗಳೆಲ್ಲ ಹಾಳಾಗಿದೆ, ಅದನ್ನು ಸಹ ತಾವು ಸರಿ ಮಾಡಬೇಕಾಗಿದೆ. ಇಲ್ಲಿ ಲೋಕಲ್ನ ಒಂದು ಸದಸ್ಯರ ಸಮಸ್ಯೆಯನ್ನು ಆಲಿಸಬೇಕಾಗಿ ವಿನಂತಿ.
ಬರ್ತಿದ್ದೀರಾ?
ಎಲ್ಲಿ ಮಾಡಿದ್ದಾರೆ ಅಂತ ಅಲ್ಲ, ನಾನು ಹೇಳ್ತೀನಿ. ಅದಕ್ಕೆ ಇವತ್ತು ಗಂಟೆ ಇಲ್ಲಿ ಸುಮಾರು 2010ರಲ್ಲಿ ಹಾಕಿರೋದು. ನಾವು ಅವತ್ತು 144 ಸೆಕ್ಷನ್ ನೀವು ಹಾಕ್ಸ್ಕೊಡ್ತೀನಿ ಕೊಡ್ತೀನಿ ಅಂತ ಅವತ್ತಿನ ದಿವಸನೇ ಹೇಳಿದ್ದಾರೆ. ಇವತ್ತು ಗಂಟೆ ಯಾವುದೂ ಆಗಿಲ್ಲ. ಮತ್ತು ನಮ್ಮಲ್ಲಿ ಇಲ್ಲ ಪಕ್ಕದಲ್ಲಿ ಒಂದೇ ಒಂದು ಈ ಸೈಡ್ ನೀರು ಒಂದು ಚಿಕ್ಕದಾಗಿ ಪಾಂಡ್ ಇದೆ.
ಬೇರೆ ಇದೆ.
ಇವಾಗೆಲ್ಲ 11 ಗಂಟೆಗೆ ನೈಟ್ ಹಚ್ತಾರೆ. ಹಚ್ಬಿಟ್ರೆ ನಮ್ ಶುರು ಆಗ್ಬಿಟ್ರೆ ನಾವು ನಿದ್ದೆನೆ ಮಾಡಕ್ಕಾಗಲ್ಲ.
ಏನ್ ಹಚ್ತಾರೆ?
ಕಸ ಹಚ್ಬಿಡ್ತಾರೆ.
ಆಗುತ್ತಾ ಇಲ್ವಾ ಮೇಡಮ್ ಅವರೇ? ಯಾಕೆ ಮುಚ್ಚಿದ್ದೀರಾ ಮೇಡಮ್? ಯಾಕೆ ಬಂಡೆ ಮುಚ್ಚಿರೋ? ಮಣ್ಣು ಮುಚ್ಚಿದ್ರೆ ನಾನು ಕೇಳ್ತಾ ಇದ್ದಿಲ್ಲ. ಗೊಬ್ಬರ ಮುಚ್ಚಿರೋದು ಯಾಕೆ?
ಒಳಗಡೆ ಮುಚ್ಚಿಬಿಟ್ರೆ ಅದನ್ನ ಕಸ ಮುಚ್ಚಿಬಿಟ್ರೆ.
ಧಿಕ್ಕಾರ ಧಿಕ್ಕಾರ.